ಅಮೋಘ ಸಿದ್ದೇಶ್ವರ ಶಾಲೆ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ದಯವಿಟ್ಟು ಅನ್ನ ಹೊರತುಪಡಿಸಿ ತಾವೆಲ್ಲರೂ ಕೂಡ ವೇದಿಕೆಯ ಪಕ್ಕದಲ್ಲಿ ಇಟ್ಕೊಂಡು ನಮಗೊಂದು ಮಾರ್ಗದರ್ಶನ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಸಂಘದ ಹಿಂದೂ ಪ್ರೇಕ್ಷಕರು, ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ನಾನು ವೇದಿಕೆ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನೀಲಕಂಠ ಶಾಸ್ತ್ರಿಗಳಿಂದ ಈಗ ವೇದಘೋಷ.
ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ.
ಈಗ ವೇದಘೋಷದೊಂದಿಗೆ
ಬರೀ ಓಡಾಡ್ತಾನಲ್ಲ ಆ ಕಡೆ ಕಡೆ. ಏ ಅವ್ನು ಕರೆಕ್ಟ್ ಕಾಮನ್ ಸೆನ್ಸ್ ಹುಚ್ಚು ಮಾಡ್ತಾನಲ್ಲ.
ಓಂ ಶಾಂತಿ ಶಾಂತಿ ಶಾಂತಿ.
ಬಳಿಕ ಪೂಜಿಸಲಿಲ್ಲ.
ಈಶ್ವರಪ್ಪಾಜಿಯವರ ಕುಟುಂಬ ಸಮೇತವಾಗಿ
ಕಂಗಳು ತುಂಬಿದ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ.
ಮೂಲಕ ನೆರವೇರಿಸ್ತಾ ಇದ್ದಾರೆ. ತಲುಪಿಸುವಂತ ಕಾರ್ಯ ಬಸವಣ್ಣನ ಜನ್ಮಸ್ಥಳದಿಂದ ನಡೀತಾ ಇದೆ.
ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ.
ಕಾರ್ಯಕರ್ತರಾಗಿ, ಇಂಧನ ಮಂತ್ರಿಯಾಗಿ 2010ರಲ್ಲಿ ಸರ್ಕಾರವಿದ್ರೂ ಕೂಡ ಈ ಸ್ಟೇಟ್ ಕರ್ನಾಟಕ ಬಿಜೆಪಿ ಪ್ರೆಸಿಡೆಂಟ್ ಅಧ್ಯಕ್ಷರಾದರು. ತದನಂತರ ಜಗದೀಶ್ ಶೆಟ್ಟರ್ ಅವರ ಸರ್ಕಾರದಲ್ಲಿ 2000 ಮಾಜಿ ಉಪಮುಖ್ಯಮಂತ್ರಿಗಳಾದರು. ಅದೇ ಶ್ರೀಗಳ ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಈಗ ಕ್ರಾಂತಿವೀರ ಬ್ರಿಗೇಡ್ ಜೈ ಭಾರತ್ ಮಾತಾ ಕಿ! ತಮ್ಮೆಲ್ರಿಗೂ ಕೂಡ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಶ್ರೀಗಳ ಸಮ್ಮುಖದಲ್ಲಿ ನಾಡಿನ ಧೀಮಂತ ನಾಯಕರಾದಂತಹ ಈಶ್ವರ ಸನ್ಮಾನಿಸುವಂತಹ ಸುಸಂದರ್ಭ. ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈಗ ಇವನಾರವ ಇವನಾರವ ಇವನಾರವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ಸಿದ್ಧರಂಗ ಮಹಾಸ್ವಾಮಿಗಳು ಕನಕ ಗುರುಪೀಠ ಶ್ರೀಗಳು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಕೊಡ್ತಾ ಇದೆ. ಬರ್ಲಿ ಒಂದು ಜೋರಾದಂತ ಚಪ್ಪಾಳೆ. ಸಾಂಗ್ ಪ್ಲೇ ಮಾಡಿ, ದಯವಿಟ್ಟು ಸಾಂಗ್ ಪ್ಲೇ ಮಾಡಿ, ಬ್ರಿಗೇಡ್ ಸಾಂಗ್.
ಬಾಗೇವಾಡಿಯಲ್ಲಿ ಬಗ್ಗೆ ವಿಶೇಷವಾದ
ಬಸವಣ್ಣನ ನಾಡಿನಲ್ಲಿ
ಹಿಂದೆ.
ಶ್ರೀ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳ ಕನಕ ಗುರುಪೀಠ ತಿಂತಿನಿ ವೇದಿಕೆ ಅವರ ಅಮೃತ ಹಸ್ತದಿಂದ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಸಿದ್ಧಗಿರಿ ಮಠ ಕನ್ನೇರಿ ಮಠ ಕೊಲ್ಲಾಪುರ್ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮಿಗಳ ಕನಕ ಗುರುಪೀಠ ತಿಂತಿನಿ ಬಸವಣ್ಣವರ ಮಾರ್ಗದರ್ಶನವನ್ನು ಮೈಗೂಡಿಸಿಕೊಂಡಂತ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸಿದ್ದರಾಮಾನಂದ ಮಹಾಸ್ವಾಮಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಬಂಧುಗಳೇ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಗಲಿರುಳು ಶ್ರಮಿಸಿದಂತ ಹಲವು ಶ್ರೀಗಳ ಮಾರ್ಗದರ್ಶನದಲ್ಲಿ, ಶ್ರೀಗಳ ಅಮೃತ ಹಸ್ತದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಇವತ್ತು ಬಸವಣ್ಣನ ನಾಡಿನಿಂದ ಕ್ರಾಂತಿಯ ಹಿಂದುಳಿದವರ, ದಲಿತರ, ಬಡವರಿಗೋಸ್ಕರವಾಗಿ ಶ್ರಮಿಸುವಂತ ಸುಮಾರು 2000 ಹಸುಗಳನ್ನ ಸಾಕುವುದರ ಮೂಲಕ ಸನಾತನ ಧರ್ಮದ ಸಂಸ್ಕೃತಿಯಲ್ಲಿ ಗೋಮಾತೆಗೆ ಮೊಟ್ಟ ಮೊದಲಿಗೆ ದಯವಿಟ್ಟು ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರನ್ನ ಹೊರತುಪಡಿಸಿ ನಿಂತ್ಕೋಬೇಕು. ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ತಮ್ಮೆಲ್ಲರ ಒಂದು ಸಹಕಾರ ಬಹಳ ಅತ್ಯವಶ್ಯಕವಾದಿದ್ದು. ಬಲೋ ಭಾರತ್ ಮಾತಾ ಕಿ. ಪರಮಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಸಿದ್ಧಗಿರಿ ಕನ್ನೇರಿ ಮಠ ಸ್ವಾಮಿಗಳು, ಶ್ರೀ ಶ್ರೀ ಶಾಂತಮಯ ಮಹಾಸ್ವಾಮಿಗಳು ಹಾಲಮಠ. ಈ ಒಂದು ಕಾರ್ಯಕ್ರಮದ ಸಂಚಾಲಕರು ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಕೆ ಎಸ್ ಈಶ್ವರಪ್ಪಾಜಿ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ಅವರ ಜೊತೆಗೆ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷ.
ಇವತ್ತು ನಾವು ಸೇರ್ತಾ ಇದ್ದೀವಿ ಇನ್ನು ಮೊದಲನೇ ಬಾರಿ. ಮುಂದೇನು ಬಹಳ ಜನ ಕೇಳ್ತಾ ಇದ್ದಾರೆ, ತುಂಬಾ ಜನ ಕೇಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ರೈತರು ತುಂಬಾ ಜನ ರೈತರು ಬಂದಿದ್ದೀರಿ. ನಮ್ಮ ಜಮೀನ್ನ ಒಕ್ತಾಸ್ತಿ ಮಾಡಿಬಿಟ್ಟಿದ್ದಾರೆ. ಪಹಣಿನಲ್ಲಿ ಒಕ್ತಾಸ್ತಿ. ಏನ್ ತಪ್ಪು ಮಾಡಿದ್ವಿ ನಾವು? 500,000 ವರ್ಷಗಳು ಅಪ್ಪ ಅಜ್ಜ ಮುತ್ತಜ್ಜನ ಕಾಲದಿಂದನೂ ಕೂಡ ನಮ್ಮ ವಂಶದಲ್ಲಿ ಇದ್ದಂತ ಆ ಜಮೀನು ವಕ್ತಾಸ್ತಿ ಅಂತ ಮಾಡ್ಕೊಂಡಿರ್ಬೇಕಾದ್ರೆ ಎಷ್ಟು ಸೊಕ್ಕಿರ್ಬೇಕು ಇವರಿಗೆ. ಈ ಬ್ರಿಗೇಡ್ ನಾನು ನಿಮ್ಗೆ ಹೇಳ್ತೇನೆ, ಸಾಧು ಸಂತರ ನೇತೃತ್ವದಲ್ಲಿ ಎಲ್ಲ ರೈತರ ಭೂಮಿ ವಾಪಸ್ ಅವ್ರ ಹೆಸರಿಗೇನೆ ಪಹಣಿ ಆಗಬೇಕು. ಅಲ್ಲಿ ತನಕನೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಇದು ಬ್ರಿಗೇಡಿನ ಉದ್ದೇಶ. ನಾನು ನಿಮ್ಮೆಲ್ರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಈ ಉದ್ದೇಶ ರಾಜಕೀಯ ಉದ್ದೇಶ ಅಲ್ಲ. MLA, ಅನೇಕ ಮಂತ್ರಿ, ಉಪಮುಖ್ಯಮಂತ್ರಿ ತನಕ ಆಗಿದ್ದೇನೆ. ರಾಜಕಾರಣ ಮಾಡೋದಕ್ಕಿನ್ನು ಬೇಕಾದಷ್ಟು ಜಾಗ ಇದೆ. ರಾಜಕೀಯಕ್ಕೆ ಮಾಡಕ್ಕೋಸ್ಕರ ಅಂತ ತುಂಬಾ ಜನ ಹೇಳ್ತಾರೆ. ನಾನು ಅದಕ್ಕೆ ಉತ್ತರ ಕೊಡಲ್ಲ. 1008 ಸ್ವಾಮಿಗಳ ಪಾದವನ್ನ ಮುಟ್ಟಿ ಪ್ರಮಾಣ ಮಾಡ್ತಾ ಇದ್ದೇನೆ. ಸಾಮಾನ್ಯ ಜನರಿಗೆ ಜೊತೆ ಸೇರಿ ಆ ಸಾಧು ಸಂತರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಹಿಂದೂ ಧರ್ಮದ ಉದ್ಧಾರ ಮಾಡಬೇಕು, ಹಿಂದೂ ಧರ್ಮದ ಹಿಂದುತ್ವ ಉಳಿಸ್ಬೇಕು. ಇದಕ್ಕೋಸ್ಕರ ಈ ಬ್ರಿಗೇಡನ್ನ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಸಾಧು ಸಂತರು ಏನ್ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೋ ಆ ದಿಕ್ಕಿನಲ್ಲಿ ಬರುವ ದಿನ ನಾವು ಮುಂದುವರಿಯೋಣ. ಇವತ್ತಿಗೆ ಇದು ಉದ್ಘಾಟನೆ ಅಷ್ಟೇನೆ. ಎಂತೆಂತ ಮಹಾಪುರುಷರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನೋಡಿ. ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ನೀವು ಮಾಡಿದ ಪುಣ್ಯವೋ ನಿಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯವೋ ಗೊತ್ತಿಲ್ಲ. ಇಂಥ ಸಾಧು ಸಂತರು ಬಂದು ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಮಾಡಿದ್ದಾರೆ ಅಂದ್ರೆ ಅರ್ಥ ಈ ಬ್ರಿಗೇಡು ಹಿಂದುತ್ವವನ್ನ ಈ ರಾಜ್ಯದಲ್ಲಿ ಉಳಿಸೇ ಉಳಿಸ್ತವೆ, ಯಾವ ಅನುಮಾನ ಬೇಡ. ಈ ದಿಕ್ಕಲ್ಲಿ ಪ್ರಮಾಣ ಮಾಡ್ಕೊಂಡು ಹೋಗೋಣ. ಬರುವಂತ ದಿನ ಆ ಸಾಧು ಸಂತರು ಏನೇನ್ ಕಾರ್ಯಕ್ರಮ ಮಾಡಬೇಕು ಅಂತ ತಿಳಿಸ್ತಾರೆ ಗೊತ್ತಿಲ್ಲ. ಅನೇಕರು ನಿಮ್ ನಿಮ್ಮ ಊರಿಂದನೇ ಬಂದಿದ್ದೀರಿ. ಸರ್ಕಾರಿ ಬಸ್ ನಿಮಗೆ ಕೊಟ್ಟಿಲ್ಲ. ನೀವು ಕೂಲಿ ಮಾಡಿದ ದುಡ್ಡಿನಲ್ಲಿ ಗಾಡಿಗಳು ಮಾಡ್ಕೊಂಡ್ ಬಂದಿದ್ದೀರಿ.
ಯಾರಿಗೂ ಕೂಡ ಒಂದು ಪೈಸಾ ಕೊಟ್ಟಿಲ್ಲ. ಆದ್ರೆ ನೀವೆಲ್ಲರೂ ಕೂಡ ಸಾಧು ಸಂತರ ಮಾತು ಕೇಳ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ ಅಂತ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರ ನಾನು ಮಾಡ್ತೇನೆ. ಬರುವಂತ ನಂತರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಮ್ ಗೋವಿಗೆ ಕಡಿತಾರೆ, ನಮ್ ತಾಯಿನ ಕಡಿತಾರೆ ಅಂತ ಆದಾಗ ಯಾಕ್ರಿ ನಾವು ಬದುಕಿರ್ಬೇಕು? ಇಷ್ಟು ಜನ ಸಾಧು ಸಂತರು ಆ ಕಡೆ ಈ ಕಡೆ ಎಲ್ಲ ಕೂತಿರೋರು ಒಂದು ಕಾರ್ಯಕ್ರಮಕ್ಕೋಸ್ಕರ ಬಂದಿಲ್ಲ, ನಮ್ಮನ್ನ ಜಾಗೃತಿ ಮಾಡಕ್ ಬಂದಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾವು ಇನ್ನು ಮುಂದೆ ಗೋರಕ್ಷಣೆ ಮಾಡಬೇಕು. ಅತ್ಯಾಚಾರಗಳಾಗ್ತಾ ಇದೆ ನಮ್ಮ ಹೆಣ್ಮಕ್ಳ ಮೇಲೆ, ಆ ಅತ್ಯಾಚಾರ ನಿಲ್ಲಿಸ್ಬೇಕು. ಸಾಧು ಸಂತರ ಮೇಲೆ ಅವ್ರು ಹೇಗಿದ್ದಾರೆ ನೋಡಿದಿರ ನೀವು? ನಾನು ದೊಡ್ಡ ದೊಡ್ಡ ಮಠಗಳಿಗೆ, ಸಾಕಷ್ಟು ಮಠಗಳಿಗೆ ಹೋಗಿದ್ದೆ. ಅವೇ ಮಠಗಳು ಹಿಂದೂ ಸಮಾಜ ಮಠ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಅಪೇಕ್ಷೆ ಇತ್ತು. ನಮ್ಮ ಸರ್ಕಾರ ಇದ್ದಾಗ 109 ಕೋಟಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ, 129 ಕೋಟಿ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ವಿ. ಆದ್ರೆ ಕೂತಿಯಾರಲ್ಲ ಆ ಕಡೆ ಈ ಕಡೆ ಸಾಧು ಸಂತರು, ಅವ್ರ ಮಠಗಳಿಗೆ, ಬಹಳ ಮಠಗಳಿಗೆ ಹೋಗ್ಬಿಟ್ಟು ಬಂದೆ ನಾನು. ಕಣ್ಣಲ್ಲಿ ನೀರು ಬರುತ್ತೆ. ಆ ಮಠಗಳು ಯಾವ ಪರಿಸ್ಥಿತಿ ಇದೆ ಅಂದ್ರೆ, ಗುಡಿಸಲಲ್ಲಿದ್ದಾರೆ. ಗುಡಿಸಲಲ್ಲಿ ಇದ್ರೂ ಕೂಡ ಚಿಂತೆ ಇಲ್ಲ ಅವರಿಗೆ. ನಮ್ಮ ಧರ್ಮ ಜಾಗೃತಿ ಆಗ್ಬೇಕು ಅಂತೇಳಿ ಮನೆ ಮಠ ಬಿಟ್ಟು ತ್ಯಾಗಿಗಳಾಗಿ ನಮ್ಮ ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತಾ ಇದಾರಲ್ಲ. ಬರುವಂತ ದಿನ ಈ ಎಲ್ಲ ಸಾಧು ಸಂತರು, ಯಾವುದೋ ಜಾತಿ ಗೊತ್ತಿಲ್ಲ ನಮಗೆ, ಸಣ್ಣ ಸಣ್ಣ ಸಮಾಜ ಇರ್ಬೋದು, ದೊಡ್ಡ ಸಮಾಜ ಇರ್ಬೋದು, ಎಲ್ಲ ಸಾಧು ಸಂತರ ಮಠಗಳನ್ನ ಅಭಿವೃದ್ಧಿ ಮಾಡದ ಗುರಿ ಈ ಕ್ರಾಂತಿವೀರ ಬ್ರಿಗೇಡಿನ ಗುರಿ. ನಡೆದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದ ಹಿಂದುಳಿದವರು, ದಲಿತರು, ಮುಂದುವರೆದವರು ಪ್ರಶ್ನೆ ಇಲ್ಲ. ಅವರೆಲ್ಲರೂ ಕೂಡ ನೀವು ಸಮಾನರು ಅಂತ ತೋರಿಸಿದಂತ ಮಹಾಪುರುಷ ಜಗಜ್ಯೋತಿ ಬಸವೇಶ್ವರ.
ಅಲ್ಲಿಂದ ಮುಂದೆ ಸ್ವಲ್ಪ ನಮ್ಮ ಸಮಾಜ ಛಿದ್ರ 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 ಆಗಿದೆ. ಬೇರೆ ಬೇರೆ ಜಾತಿ ಹೆಸರಿನಲ್ಲಿ ಸಮಾಜ ಒಡೆದಿದೆ. ಇವತ್ತು ಅವತ್ತು ಬಸವೇಶ್ವರರು ಆ ಒಂದು ವಿಶೇಷವಾದ ಅನುಭವ ಮಂಟಪದ ಮುಖಾಂತರ ಒಂದುಗೂಡಿಸಿದ್ರೆ, ಇವತ್ತು ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ, ಪೂಜ್ಯ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ 1008 ಸ್ವಾಮಿಗಳು ನಿಮ್ಮನ್ನ ಒಂದು ಗೂಡ್ಸ ಗೂಡ್ತೇವೆ, ನಿಮ್ಮನ್ನು ಒಂದು ಮಾಡೇ ಮಾಡ್ತೇವೆ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಸೆ 1008 ಜನ ಸ್ವಾಮಿಗಳು ಜೊತೆಗೆ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಈ ರೀತಿ ಸಾವಿರಾರು ಕಾರ್ಯಕ್ರಮಗಳು ನೋಡಿರ್ಬೋದು. 1001ನೇ ಕಾರ್ಯಕ್ರಮ ಇದಲ್ಲ. ಈ ಕಾರ್ಯಕ್ರಮ ನಾವು ನಮ್ಮ ಹೃದಯದಲ್ಲಿ ಒಂದು ಸಿದ್ಧಾಂತವನ್ನು ತಗೊಂಡು ಹೋಗ್ಬೇಕು. ಇಲ್ಲಿ ಕೂತಿರೋರು ಯಾರಿಗೂ ಕೂಡ ನಮ್ಮ ಜಾತಿ ಗೊತ್ತಿಲ್ಲ. ಇಲ್ಲಿ ಆ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಈ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಮಧ್ಯ ಸ್ವಾಮಿಗಳೆಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಅವರೆಲ್ಲರೂ ಒಂದೇ ಉದ್ದೇಶ, ನನ್ನ ಜೀವನದಲ್ಲಿ ಇವತ್ತಿನಿಂದ ಮುಂದೆ ಜಾತಿ ಮಾಡೋದಿಲ್ಲ, ಧರ್ಮವನ್ನ ದೇಶವನ್ನ ಉಳಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಕ್ಕೆ ಬಂದಿದ್ದೇವೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸಾವಿರಾರು ಕಾರ್ಯಕ್ರಮಗಳಾಗಿದೆ ದೇಶದಲ್ಲಿ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಸ್ವಾತಂತ್ರ್ಯ ಹೋರಾಟಗಾರರು ಬಲಿದಾನ ಮಾಡಿ ಅವರೆಲ್ಲರೂ ಇವತ್ತು ಸ್ವರ್ಗದಲ್ಲಿದ್ದಾರೆ. ಅವ್ರು ಯಾರಿಗೂ ಆತ್ಮಕ್ಕೆ ತೃಪ್ತಿ ಇಲ್ಲ, ಅವ್ರಿಗೆ ಸಮಾಧಾನ ಇಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಸ್ವರ್ಗದಲ್ಲಿರೋರ್ಗೆ. ಹಿಂಗೆ ಜಾತಿಗೋಸ್ಕರ ಬಡ್ದಾಡ್ತೀರಿ ನೀವು ಅನ್ನೋದಾದ್ರೆ ನಾವ್ ಯಾಕೆ ಬಲಿದಾನ ಮಾಡಬೇಕಾಗಿತ್ತು ಅಂತೇಳಿ ಬಹಳ ಚಿಂತೆಯಲ್ಲಿ ಅವರಿದ್ದಾರೆ. ಇವತ್ತು 1008 ಸ್ವಾಮಿಗಳ ಪಾದವನ್ನ ಮುಟ್ಟಿ ವೇದಿಕೆ ಮೇಲಿರೋಂಥ ಕಾಡಸಿದ್ದೇಶ್ವರ ಸ್ವಾಮಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಸೋಮೇಶ್ವರ ಸ್ವಾಮೀಜಿಗಳು, ಅಮರೇಶ್ವರ ಸ್ವಾಮೀಜಿಗಳು, ಹುಲಜಂತಿ ಮಾಳಿಂಗರಾಯರು, ಮಾದಲಿಂಗ ಮಹಾರಾಜರು, ಕೆಂಚರಾಯ ಪೂಜಾರಿಯವರು, ಮಕಣಾಪುರ ಸ್ವಾಮೀಜಿಗಳು, ಮಹಾವೀರ ಪ್ರಭು ಸ್ವಾಮೀಜಿಯವರು.
ಬ್ರಿಗೇಡ್ನ
ಉದ್ಘಾಟನೆಯ ನಿಮಿತ್ತವಾಗಿ ಇದನ್ನು ಸ್ಥಾಪಿಸಿ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಚಾಲನೆಯನ್ನು ನೀಡಬೇಕು ಅಂತ ತಿಳ್ಕೊಂಡು ತಮ್ಮ ಉರ್ವರಿತ ಆಯುಷ್ಯವನ್ನು ಅರ್ಪಣೆ ಮಾಡಲಿಕ್ಕೆ ಹೊರಟಂದ ಈಶ್ವರಪ್ಪನವರಿಗೆ ಹಾಗೂ ಪರಿವಾರಕ್ಕೆ ಮತ್ತು ಅವರ ಬಳಗಕ್ಕೆ ಆಶೀರ್ವದಿಸಲೆಂದು ಪೂಜ್ಯ ಸಿದ್ದರಾಮಾನಂದಪುರಿ ಶ್ರೀಗಳು, ಸೋಮೇಶ್ವರ ಶ್ರೀಗಳೇ ಆದಿಯಾಗಿ ಚಂದ್ರಶೇಖರ್ ಶ್ರೀಗಳಿಲ್ಲಿದ್ದಾರೆ. ಆ ವೇದಿಕೆ ಆ ಕಡೆ ಒಂದಿದೆ, ಎಡಗಡೆ ವೇದಿಕೆ, ಈ ಕಡೆ ಬಲಗಡೆ ವೇದಿಕೆ ಒಂದಿತ್ತು. ಹಿಂದ್ಗಡೆ ಎಲ್ಲ ಪೂಜ್ಯರಿದ್ದಾರೆ, ಮುಂದ್ಗಡೆ ಇದ್ದಾರೆ. ಎಲ್ಲ ಪೂಜ್ಯರು ಅವರನ್ನು ಹರಸಬೇಕು ಅಂತ ಬಂದಿದ್ದಾರೆ. ಈ ಬ್ರಿಗೇಡಿನ ಕಾರ್ಯಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತ ಬಂದಿದ್ದಾರೆ. ಅಂಥ ಎಲ್ಲ ಪೂಜ್ಯಪಾದರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈಶ್ವರಪ್ಪನವರ ಮೇಲಿರುವಂಥ ಪ್ರೇಮ, ವಿಶ್ವಾಸ, ಆದರವನ್ನು ವ್ಯಕ್ತ ಮಾಡಿ ಅವ್ರ ಜೊತೆಗೆ ಅವರೆಲ್ಲ ಕಾರ್ಯಗಳಲ್ಲಿ ಕೈ ಜೋಡಿಸುವ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಬಂದಂಥ ತಮ್ಮೆಲ್ಲರಲ್ಲಿಯೂ ನನ್ನ ಅನಂತ ಪ್ರಣಾಮಗಳು. ಮಾನವೀಯ ಜೀವನದಲ್ಲಿ ಕೆಲವೊಂದು ಭೌತಿಕ ಈಶ್ವರಪ್ಪನವರು ಈ ಕಾರ್ಯವನ್ನು ನಿಶ್ಚಿತವಾಗಿಯೂ ಮಾಡ್ತಾರೆ ಅಂತ ನಮ್ಮೆಲ್ಲ ಪೂಜ್ಯರಿಗೆ ಭರವಸೆ ಇದೆ. ಈ ಮನುಷ್ಯ ಒಳಗೊಂದು ಹೊರಗೊಂದು ಮಾಡು ಯಾವ ಲಕ್ಷಣಗಳನ್ನು ನಾನು ಅವರಲ್ಲಿ ನೋಡಲಿಲ್ಲ. ಇನ್ನು ನಮ್ಮಲ್ಲಿ ಏನಿರ್ತಾವೆ, ಕೆಲವು ಮಂದಿ ತೋರ್ಸಕ್ಕೆ ಒಂದಿರ್ತೈತಿ, ಒಳಗೊಂದಿರ್ತೈತಿ. ಆ ಮನುಷ್ಯ ಯಶಸ್ವಿ ಆಗೋದಿಲ್ಲ. ಆದರೆ ನಾನು ಬಹಳ ಕಡಿಮೆ ಸಮಯ ಭೇಟಿಯಾಗಿನವ್ರಿಗೆ ನನಗೆ ಅದೊಂದು ಕೌಶಲ್ಯ ಇದೆ, ವ್ಯಕ್ತಿಗಳನ್ನು ಅರಿಯುವಂಥ ಕೌಶಲ್ಯ. ಈ ಮನುಷ್ಯ ಹೊರಗೆ ಹೆಂಗದಾನ ಹಂಗೆ ಒಳಗೆ. ಅವ ಮನೆಯ ಮಕ್ಕಳಿಗೆ ಅದೇ ಸಂಸ್ಕಾರ ಮಾಡ್ಯಾರ. ನಮಗೆ ಉಳಿದದ್ದೇನು ಬಹಳ ಮುಖ್ಯ ಅಲ್ಲ, ಏನು ಮಾಡ್ತೀವಿ ಅನ್ನೋದು ಮುಖ್ಯ ಅಂತ ಹೇಳಿದಾರೆ. ಅದಕ್ಕಾಗಿ ಅವರ ಇಂಥ ಈ ಪವಿತ್ರ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ನಾನು ಭಿನ್ನವಿಸ್ತೀನಿ. ನೀವೆಲ್ಲರೂ ಇಂಥ ಕೆಲಸ ಮತ್ತು ಇಂಥ ಕೆಲಸ ಕೈ ಹಾಕ್ಲಾರ್ದ ಬರೇ ಹೊಡೆದಾಡಕ ಬಡ್ದಾಡಕ ಹೋದ್ರೆ ಅಂದ್ರೆ ನಿಮ್ಮ ಅಪ್ಪ ನಿಮ್ಮನ್ನ ಏನಾರ ಮಾಡಬೇಕು. ಇದು ಚಲೋ ಕೆಲಸಕ್ಕೆ ಕೈ ಹಚ್ಚಲಿಲ್ಲ ಅಂದ್ರೆ ಯಾವ ಕೆಲಸಕ್ಕೆ ಕೈ ಹಚ್ಚವ್ರು? ಅದಕ್ಕೆ ಅವರ ಈ ಬ್ರಿಗೇಡು, ಕ್ರಾಂತಿವೀರ ಬ್ರಿಗೇಡ್ ಏನಿದೆ ನೋಡ್ರಿ, ಈ ಕ್ರಾಂತಿವೀರ ಅನ್ನೋ ಹೆಸರು ದೇಶದೊಳಗೆ ಬಹಳ ಕಡೆ ಬಹಳ ಮಂದಿ ಜೊತೆ ಸೇರೈತಿ. ಅದಕ್ಕೆ ಇಂಥ ಹೃದಯ ಬೇಕಾಕೈತಿ, ಶಕ್ತಿ ಬೇಕು, ಹೃದಯವಂತಿಕೆ ಬೇಕು, ಉದಾರತೆ ಬೇಕು, ಸಾಹಸ ಬೇಕು. ಅಂಥ ಎಲ್ಲ ಗುಣಗಳು ಈಶ್ವರಪ್ಪನವರಲ್ಲಿ, ಅವರ ಚಿರಂಜೀವಿಯಾದಂಥ ಕಾಂತೇಶ್ನಲ್ಲಿ ಮತ್ತು ಅವರ ಬಳಗ ಏನಿದೆ ಅದು ಇದನ್ನೆಲ್ಲ ನೆರವೇರಿಸುತ್ತೆ, ಯಶಸ್ವಿಗೊಳಿಸುತ್ತೆ. ನಮ್ಮ ಗುರುಗಳು ಆಗಲೇ ಹೇಳಕ್ಕೆ ಹತ್ತಿದ್ರು, ಹೇಳಾಗಿ ಇವ್ರು ನಡು ನಡುವ ಎದ್ದು ಹೊಂಟಿದ್ರು, ಅಜ್ಜವ್ರ ಅಜ್ಜವ್ರ ಹಂಗೆ ಬ್ಯಾಡ್ರಿ ಬ್ಯಾಡ್ರಿ ಬೇಡ. ನಮ್ಮ ಅಜ್ಜವ್ರಿಗೆ ಭಯಂಕರ ಆವೇಶ ರೀ, ಯಾರ ಶಿಖರನ್ನ ಹಿಡಿದು ಕುಟ್ಟೆ ಬಿಡ್ತಾನೆ ಮರ, ಬಿಡುದಿಲ್ಲ. ಮತ್ತೊಬ್ಬರ ಮೇಲೆ ಅನ್ಯಾಯ ಆಗಿದ್ದನ್ನು ಸಹನ ಮಾಡ್ಕೊಳಕ್ಕೆ ಅವ್ರಿಗೆ ಆಗೋದಿಲ್ಲ. ಅವ್ರಂದ್ರು ನನಗಾಗೈತಿ ನೀವ್ಯಾಕೆ ಒದರಾಡಕತ್ತೀರಿ ಅಂತ ಅವ್ರಿಗೆ ಅನ್ನಕತ್ತಿದ್ರು ಇಲ್ಲಿ ಕುಂತ್ಕೊಂಡು. ಅವ್ರು ಒಟ್ಟ ಕೇಳಲೇ ಇಲ್ಲ ಅವ್ರ ಮಾತು. ಅಜ್ಜವರು ಯಾಕಂತಂದ್ರೆ ಅವ್ರು ನೋಡಿದ್ರೆ ಕೆಲವು ಮಂದಿಗೆ ಭಾಳ ಆವೇಶ ಬರ್ತೈತಿ, ಮಾತೃ ಹೃದಯಗಳಿರ್ತಾರೆ ಇವ್ರು ಮಹಾತ್ಮರು, ಆವೇಶ ಬರ್ತೈತಿ. ಅವ್ರಂತಾರ ಅವ್ನು ಭಾಳ ತಲೆಯಾಗ ಹಾಕೋಬಾರ್ದ್ರಿ ಅಂಥವು, ನಾವು ಮಾಡೋ ಕೆಲಸ ಅಷ್ಟೇ ತಲೆಯಾಗ ಹಾಕೋಬೇಕು, ಏನಾಯಿತು ಅನ್ನೋದನ್ನು ಭಾಳ ಹಾಕೋಬಾರ್ದು ಅಂತ. ಅದಕ್ಕೆ ಈ ದೊಡ್ಡ ಮನುಷ್ಯನ ಮನುಷ್ಯಾಗ, ಮನಸ್ಸಿನ ಮನುಷ್ಯಾಗ ಎಲ್ಲ ಪೂಜ್ಯರು ಹೃತ್ಪೂರ್ವಕವಾಗಿ ಹರಸಿದಾರ, ಹರಸ್ತಾರ. ಅವರ ಈ ಕಾರ್ಯ ಯಶಸ್ವಿ ಆಗಲಿ, ದಿಗಂತಕ್ಕೆ ಮುಟ್ಲಿ ಅಂತ ಎಲ್ಲರೂ ನಾವು ಹಾರೈಸ್ತೀವಿ. ನಮಸ್ಕಾರ.
ಇಲ್ಲಿ ಧರ್ಮ ಅಂದ್ರೆ ಪ್ರೇಮ, ಧರ್ಮ ಅಂದ್ರೆ ಸ್ಪಂದನೆ. ಎಲ್ಲಿ ಜಾತೀಯತೆ ಮಾಡ್ತತೆ ಅಲ್ಲಿ ಧರ್ಮ ಇರೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಧರ್ಮದ ಹೆಸರಿನಲ್ಲಿ ಸಾಮಾಜಿಕವಾಗಿ ರಾಜಕಾರಣದ ಮುಖಾಂತರನ ಒಂದು ಧರ್ಮದ ಏರಿಕೆಯನ್ನ, ಯಾವುದೇ ಧರ್ಮದ ಏರಿಕೆಯನ್ನ ನಾವು ವಿರೋಧಿಸಬೇಕು. ಧರ್ಮ ಅನ್ನುವಂಥದ್ದು ಪ್ರೇಮ. ಧರ್ಮದ ಏರಿಕೆ ನಮಗೆ ಸ್ವತಂತ್ರ, ಅದು ಸ್ವತಂತ್ರ. ಇವತ್ತು ಜಾತೀಯತೆ ಮಾಡುವಂತಹ ಹಿಂದೂ ವ್ಯವಸ್ಥೆ ಬದಲಾಗಬೇಕು. ನಮ್ಮದೇ ಧರ್ಮ ಇರಬೇಕು ಅನ್ನುವಂತಹ, ನಮ್ಮ ಧರ್ಮನೇ ಶ್ರೇಷ್ಠ ಅನ್ನುವಂತಹ ಇನ್ನಿತರ ಧರ್ಮಗಳ ಯಜಮಾನಿಕೆ ಪ್ರವೃತ್ತಿನೂ ಸಹಿತನ ಕಡೆಗಾಣಬೇಕು, ಅದನ್ನು ಸಹಿತನ ತೊಲಗಬೇಕು. ಧಾರ್ಮಿಕ ಏನು ಪ್ರಭುತ್ವ ಬೇಕು, ಅದು ಪ್ರೇಮದ ಪ್ರಭುತ್ವ ಆಗಬೇಕೇ ಹೊರತು ಇಸ್ಲಾಂ ಧರ್ಮದವರೇನೆ ಈ ಇಡೀ ದೇಶ ಇಸ್ಲಾಂ ಧರ್ಮ ಆಗಬೇಕು, ಇಡೀ ದೇಶ ಒಂದೇ ಧರ್ಮಕ್ಕೆ ಸೇರಬೇಕು. ಇದು ಹಿಂದೂಸ್ತಾನ, ಇದು ಹಿಂದೂಸ್ತಾನ. ಏರಿಕೆಯನ್ನ ಮಾಡುವಂತಹ ಪಿತೂರಿಗಳಿಗೆ ನಾವ್ಯಾವತ್ತೂ ಸಹಿತನ ಮಣೆ ಹಾಕಬಾರ್ದು, ಸ್ಪಂದಿಸಬಾರ್ದು. ಒಂದು ವೇಳೆ ಜಾತೀಯತೆಯ ವ್ಯವಸ್ಥೆನೇ ಹಿಂದೂ ಧರ್ಮ ಆದ್ರೂ ಸಹಿತನ ಅದನ್ನ ನಾವು ಒಪ್ಪಬಾರ್ದು. ಅಂತ ಸಂವಿಧಾನವನ್ನ ಬದಲಾಯಿಸುವಂತ ಪ್ರಯತ್ನ ಮಾಡೋದಕ್ಕೆ ಮಾಡಬೇಕೇ ಹೊರತು ಸಂವಿಧಾನ ಬದಲಾಯಿಸುವಂಥದ್ದಲ್ಲ. ಜಾತೀಯತೆಯನ್ನ ಏನೋ ನಾಶ ಮಾಡುವಂತಹ ಯಾವ್ಯಾವೆಲ್ಲ ವ್ಯವಸ್ಥೆಯನ್ನ ಕಾನೂನುಬದ್ಧವಾಗಿ ಸಂವಿಧಾನದಲ್ಲಿ ಮಾಡಬೇಕು ಅದನ್ನ ಮಾಡಬೇಕೇ ಹೊರತು ಜಾತೀಯತೆಯ ಧಾರ್ಮಿಕ ವ್ಯವಸ್ಥೆಯನ್ನ ಈ ನಾಡಿನಲ್ಲಿ ಸಂವಿಧಾನವನ್ನ ತೆಗೆದು ಏರ್ತೀವಿ ಅನ್ನುವಂತಹ ಪಿತೂರಿಗಳಿದ್ರು ಸಹಿತನ ನಾವು ಖಂಡಿಸ್ಬೇಕು, ಖಂಡಿಸ್ಬೇಕು, ಖಂಡಿಸ್ಬೇಕು. ಯಾಕೆ ಅಂತಂದ್ರೆ ಎಲ್ಲ ಧರ್ಮ, ನಮ್ಮ ದೇಶ ಆದಿವಾಸಿಗಳ ಸಂಸ್ಕೃತಿಯ ದೇಶ. ಆದಿವಾಸಿಗಳ ಹಿಂದೂಸ್ಥಾನ ಅಂತಂದ್ರೆ ಅದು ಆದಿವಾಸಿಗಳ ಸಂಸ್ಕೃತಿ, ಹಲವಾರು ಸಂಸ್ಕೃತಿಗಳ ದೇಶ. ಆ ಎಲ್ಲಾ ಸಂಸ್ಕೃತಿಗಳಿಗೆ ಸ್ವತಂತ್ರ ನೀಡೈತೆ. ಇಲ್ಲಿ ಬಂದಂತಹ ಸಂಸ್ಕೃತಿಗಳವರು ಬೇರೆ ಬೇರೆ ದೇಶದ ಧರ್ಮದವ್ರಿಗೂ ಪ್ರೇಮ ಕೊಟ್ಟೈತೆ. ಆದ್ರೆ ಅದೇ ಧರ್ಮ ಅವೇ ಈ ದೇಶವನ್ನ ಯಜಮಾನಕ್ಕೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಎಚ್ಚರವಾಗಿ ಇರಬೇಕು ಅನ್ನುವಂಥದ್ದನ್ನ ಮಾನ್ಯ ಈಶ್ವರಪ್ಪನವರು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸಿದರೆ, ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ವ್ಯವಸ್ಥೆ ಸಮಾನತೆಯ ವ್ಯವಸ್ಥೆ ಆಗಬೇಕೇ ಹೊರತು ಶೂದ್ರ ಅನ್ನುವಂಥ ಪರಿಕಲ್ಪನೆ ಇರಲಿ, ನೀನು ಕಪೀರರು, ಕಾಫೀರ್ ಅಂತಾರೆ ಇಲ್ಲ ಅಲ್ಲಿ, ಇಸ್ಲಾಂ ಇಲ್ಲದೆ ಇರೋದೆಲ್ಲ ಕಾಫೀರ್, ಅವರೆಲ್ಲ ರಾಕ್ಷಸರು ಅನ್ನುವಂಥದ್ದು ಅಂತ ನಂಬಿಕೆಗಳು ಒಳ್ಳೇದಲ್ಲ. ಹಿಂದೂನಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥ ವ್ಯವಸ್ಥೆನೂ ಸಹಿತನ ನಾಶ ಆಗಬೇಕು. ಯಾವುದೇ ಧರ್ಮದಲ್ಲಿ ತಾರತಮ್ಯ ಇದ್ರೆ ಅದು ಹಿಂದೂಸ್ತಾನದ ದೇಶ ಆಗೋದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟ ಮಾಡಿ ಮಾನ್ಯ ಈಶ್ವರಪ್ಪನವರು ಅವರ ತಂಡ ಏನು ಮುನ್ನಡೆದೈತೆ ಅಂತ ಒಂದು ಯುವಕರನ್ನ ಜಾತ್ಯತೀತ ಭಾವನೆಯನ್ನ ಅಥವಾ ಏನು ಸರ್ವರನ್ನ ಪ್ರೀತಿ ಮಾಡುವಂತಹ ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ ಪರಂಪರೆಯನ್ನ ಗಟ್ಟಿಗೊಳಿಸುವಂತಹ ಯುವ ಪಡೆಯನ್ನು ಅವರು ಕಟ್ಲಿ ಅಂತ ಅದಕ್ಕೆ ಶ್ರೀಮಠ ಇಡೀ ಸಾಧು ಸಂತರು ಜೊತೆಗಿರ್ತಾರೆ ಅನ್ನುವಂಥ ಮಾತನ್ನ ತಿಳಿಸಿ ನಿಮ್ಮೆಲ್ಲರಿಗೆ ಶುಭವಾಗಲಿ ಅಂತಂದ್ಬಿಟ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ವರರ ಜನ್ಮಸ್ಥಳದಲ್ಲಿ ಸ್ತ್ರೀ ಸಮಾನತೆ ಬೇಕು, ಎಲ್ಲರೂ ಸಮಾನವಾಗಿರಬೇಕು ಅನ್ನುವಂತಹ ಜಗಜ್ಯೋತಿ ಹುಟ್ಟಿದಂತಹ ನಾಡಿನಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಅನ್ನ ಮಾನ್ಯ ಈಶ್ವರಪ್ಪನವರು ಮತ್ತು ಸಂಗಡಿಗರು ಉದ್ಘಾಟನೆ ಮಾಡಿರೋದಕ್ಕೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು.
ಬಹುಶಃ ಇಷ್ಟು ಮಟ್ಟದ ಸ್ವಾಮಿಗಳನ್ನ ನಾವು ಎಲ್ಲೂ ನೋಡಿರಕ್ಕಿಲ್ಲ. ಇಂಥ ಎಲ್ಲ ಸ್ವಾಮಿಗಳವರಿಗೆ ನೋಡೋದಕ್ಕೆ, ನಮಸ್ಕಾರ ಮಾಡೋದಕ್ಕೆ ಅವಕಾಶ ಕೊಟ್ಟಂತಹ ಬ್ರಿಗೇಡ್ಗೆ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಬೇಕು. ಕ್ರಾಂತಿವೀರ ಬ್ರಿಗೇಡ್ ಉದ್ಘಾಟನೆ ಕಾರ್ಯಕ್ರಮ ಬಹಳ ಜನಗಳಿಗೆ ಕನ್ಫ್ಯೂಸ್ ಮಾಡ್ತಾರೆ. ಇದು ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಸಾಧು ಸಂತರ ಕಾರ್ಯಕ್ರಮ. ದೇಶಭಕ್ತಿಗೋಸ್ಕರ ಯುವಕರನ್ನ ಪ್ರೇರೇಪಣೆ ಮಾಡುವಂತ ಕಾರ್ಯಕ್ರಮ, ನಮ್ಮ ನಾಡಿನ ಸಂಸ್ಕೃತಿಯನ್ನ ಉಳಿಸೋದಕ್ಕೋಸ್ಕರ ಕಾರ್ಯಕ್ರಮ. ಅವತ್ತು ಸಂಗೊಳ್ಳಿ ರಾಯಣ್ಣನ ಕಿತ್ತೂರು ಸಾಮ್ರಾಜ್ಯದಲ್ಲಿ ನೀವು ತಿಳ್ಕೋಬೇಕು, ಮಂತ್ರಿಗಳಾಗಿದ್ದವರಿದ್ರು, ಕುಲಕರ್ಣಿಗಳಾಗಿದ್ದವರಿದ್ರು. ಅಮ್ಮನನ್ನ ಬಂಧಿಸಿದಾಗ ಯಾವ ಮಂತ್ರಿಗಳು ಬರಲಿಲ್ಲ, ಕುಲಕರ್ಣಿಗಳು ಬರಲಿಲ್ಲ. ಸಾಮಾನ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಂದ, ನಮ್ಮ ನಾಡನ್ನ ಉಳಿಸಬೇಕು ಅಂತ. ಅಂತ ರಾಯಣ್ಣನಿಗೆ ಜೊತೆಯಾಗಿ ನಿಂತವರು ಮತ್ತೆ ನಾಡಿನ ಅಧಿಕಾರವನ್ನ ಅನುಭವಿಸಿದಂತ ಯಾವ ಮಂತ್ರಿಗಳು ರಾಯಣ್ಣನ ಜೊತೆ ನಿಂದಿರಲಿಲ್ಲ, ಕುಲಕರ್ಣಿಗಳು ಇನ್ನೊಬ್ರು ಇನ್ನೊಬ್ರು ನಿಂದಿರಲಿಲ್ಲ. ಕಿತ್ತೂರು ರಾಜ್ಯವನ್ನ ಅನುಭವಿಸಿದಂತ ಯಾರೂ ರಾಯಣ್ಣನಿಗೆ ನಿಂದಿರಲಿಲ್ಲ. ರಾಯಣ್ಣನ ಜೊತೆಗೆ ನಿಂತಂತವ್ರು ಯಾರಪ್ಪ ಅಂದ್ರೆ ಸಾಮಾನ್ಯ ಜನ, ಸಾಮಾನ್ಯ ಜನ. ಅವತ್ತು ರಾಯಣ್ಣನಿಗೆ ಸಾಮಾನ್ಯ ಜನರು ಹೆಂಗೆ ಜೊತೆಯಾಗಿ ನಿಂತರೋ, ಈ ನಾಡು ಸಂಸ್ಕೃತಿಯಿಂದ ಬಾಹಿರ ಆಗ್ತಾ ಐತೆ, ರಾಜಕಾರಣದ ವ್ಯವಸ್ಥೆ ಓಲೈಕೆ ವ್ಯವಸ್ಥೆ ಆಗ್ತಾ ಐತೆ, ನಾಡಿನ ಸಂಸ್ಕೃತಿಯನ್ನ ರಕ್ಷಣೆ ಮಾಡುವಂತ ಹಿನ್ನೆಲೆಯಲ್ಲಿ ರಾಜಕಾರಣಿಗಳು ಬದ್ಧತೆಯನ್ನ ತೋರಿಸ್ತಾ ಇಲ್ಲ. ಹಾಗಾಗಿ ನಾನು ಇದಕ್ಕೆ ಕ್ರಾಂತಿವೀರ ಬ್ರಿಗೇಡ್ ಮಾಡೋದ್ರ ಮುಖಾಂತರನ ನಾಡಿನ ಸಂಸ್ಕೃತಿಯನ್ನ ರಕ್ಷಣೆ ಮಾಡ್ತೀನಿ ಅನ್ನುವಂಥ ಬ್ರಿಗೇಡ್ ಈಶ್ವರಪ್ಪನವರ ಸಂಗಡಿಗರಿಗೆ ಯಾವ ಮಂತ್ರಿ ಮಹೋದಯರು ಶಾಸಕರು ಇದರೋ ಇಲ್ಲ ಗೊತ್ತಿಲ್ಲ, ಈ ನಾಡಿನ ಸಾಮಾನ್ಯ ಜನಗಳು ನಾವು ಇದೀವಿ ಅನ್ನುವಂತಹ ಸಂದೇಶವನ್ನ ಕೊಡೋದಕ್ಕೆ ಬಂದಿದ್ದೀರಿ. ಈ ಪೂಜ್ಯರೆಲ್ಲರ ಆಶೀರ್ವಾದವನ್ನ ಪಡೆಯಲು ಅವರು ಮುನ್ನಡೆತಿದ್ದಾರೆ. ಬಂಧುಗಳೇ, ನಾವು ಮನಸಾರೆ.